Hello everyone, I am Doctor Mahadev, Traditional Ayurveda, Ashtanga Yoga, Acupuncture, Acupressure, Panchakarma, Physiotherapist. Nadi. Nadi is an ancient Ayurvedic methods of the diagnostic that involves feeling a patient's pulse to determine their health status. Some say that a pregnancy woman's nadi can indicate pregnancy and even the fetus genders. Point number 1. Pittanadi. The Pittanadi is a double jerk, the nadi that indicates a growing fetus. Number 2. Pregnancy detection. A licensed acupuncturist can detect pregnancy in a pulse as early as 3-4 weeks into a cycle, which is about a week before a medical pregnancy test or blood work can detect pregnancy. Point number 3. Pitted gender. The physician can patient sit comfortably and the physician use their right index, middles and ring fingers to feel the patient's pulse. The physicians gently palpates, pressures a taps and rolls the artery under their finger to examinations the nadi. So, ಅಡ್ವಾನ್ಸ್ ಆಗಿ ಇವಾಗ ನಿಮಗೆ ಪ್ರೆಗ್ನೆನ್ಸಿ ಆಗಿದ್ದೀರಾ ಇಲ್ವಾ ಅಂತ ತಿಳ್ಕೋಬೇಕು ಅಂದರೆ, ಇವಾಗ ಹಳ್ಳಿಗಳಲ್ಲಿ ಮತ್ತು ಟ್ರೈಬಲ್ ಪೀಪಲ್ಸ್, ಹಿಂದೆ ನಾವು ಚೈಲ್ಡ್ಹುಡ್ಡಲ್ಲೆಲ್ಲ ಈ ನಾಟಿ ವೈದ್ಯರು ಅಥವಾ ಈ ಆಯುರ್ವೇದ ವೈದ್ಯರುಗಳು ಅಥವಾ ಡಾಕ್ಟರ್ಸ್ಗಳು, MBBS ಡಾಕ್ಟರ್ಸ್ಗಳು ಪಲ್ಸನ್ನು ನೋಡಿ ಒಬ್ಬರು ಸಾಮಾನ್ಯ ನಾಟಿ ವೈದ್ಯರು ಕೂಡ ಪ್ರೆಗ್ನೆನ್ಸಿನ ಅಲ್ವಾ ಅಂತೇಳಿ ನಾಡಿ ಪರೀಕ್ಷೆ ಮಾಡಿ ನೀವು ಪ್ರೆಗ್ನೆನ್ಸಿ ಆಗಿದ್ದೀರಿ ಅಥವಾ ಇಲ್ಲ ಅಂತ ಹೇಳ್ತಾ ಇದ್ರು. ಆದರೆ ಇವಾಗ ಅಡ್ವಾನ್ಸ್ ಟೆಕ್ನಾಲಜಿ ಬಂದು ಪ್ರೆಗ್ನೆನ್ಸಿ ಅಂದರೆ ನೀವು ಪ್ರೆಗ್ನೆನ್ಸಿ ಟೆಸ್ಟ್, ಯೂರಿನ್ ಟೆಸ್ಟು ಅದನ್ನು ಕಿಟ್ಟನ್ನು ತಂದು ನೀವು ಮನೆಯಲ್ಲೇ ಮಾಡ್ಕೋಬೋದು, it's fine. ಅದನ್ನು ಬಿಟ್ಟು ನೀವು 1 ವೀಕ್ ಒಳಗಡೆ ಅಥವಾ 10 ಡೇಸ್ ಒಳಗಡೆ ನೀವು ಪ್ರೆಗ್ನೆನ್ಸಿನ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೋಬೇಕು ಅಂದರೆ ನೀವು ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಾಗ್ತದೆ. ಅಥವಾ 100% ಕನ್ಫರ್ಮ್ ಮಾಡ್ಕೋಬೇಕು ಅಂದರೆ ನೀವು ಸ್ಕ್ಯಾನ್ ಮಾಡಿಸ್ಕೋಬೇಕಾಗ್ತದೆ, ಅಲ್ಟ್ರಾಸೌಂಡ್ ಮಾಡಿಸ್ಕೋಬೇಕಾಗ್ತದೆ. ಇದು ಯಾವುದೂ ಕೂಡ ಬೇಕಿಲ್ಲ. ನಾನು ಸುಮಾರು ನೂರಾರು ಜನ ಪೇಷೆಂಟ್ಗಳನ್ನು ನೋಡಿದ್ದೀನಿ. ಜಸ್ಟ್ ನಮ್ಮ ರೇಡಿಯಲ್ ನರ್ವ್ಸನ್ನು ನಮ್ಮ ಕೈನಲ್ಲಿ ನಮ್ಮ ರೇಡಿಯಲ್ಸ್ ನರ್ವ್ಸನ್ನು ನೋಡಿದ್ರೆ, ಅದರಲ್ಲಿ ಪಲ್ಸ್ ಬೀಟನ್ನು ನೋಡಿದ್ರೆ ನಿಮ್ಗೆ 100% ನೀವು ಕನ್ಸ್ಯೂವ್ ಆಗಿದ್ದೀರಾ ಇಲ್ವಾ, ಪ್ರೆಗ್ನೆನ್ಸಿನ ಇಲ್ವಾ ಅಂಥೇಳಿ ಹೇಳ್ಬಿಡ್ಬಹುದು. ಈ ಒಂದು ವಿಚಾರನ ಅಂದರೆ ನಿಮಗೆ ಯಾವುದೇ scanning, blood test, urine test ಯಾವುದೂ ಇಲ್ಲದೆ ಕೇವಲ ನಾಡಿ ಪರೀಕ್ಷೆಯಿಂದ ನೀವು ಕನ್ಸೀವ್ ಆಗಿದ್ದೀರಾ, ಪ್ರೆಗ್ನೆನ್ಸಿನ ಇಲ್ವಾ ಅನ್ನುವುದನ್ನು ಖಚಿತವಾಗಿ ಹೇಳಬಹುದು ಅನ್ನುವ ವಿಚಾರವನ್ನು ನಿಮ್ಗಳಿಗೆ ತಿಳಿಸಬೇಕು ಅನ್ನೋ ಉದ್ದೇಶದಿಂದನೇ ಈ ವಿಡಿಯೋವನ್ನು ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ಬಂಧುಗಳೇ, ನಿಮಗೆ BP, sugar, thyroid, cholesterol, Parkinson's, obesity, varicose veins, lumbar spondylitis, disc bulging, disc slip, sciatica, infertility, ಬಂಜೆತನದ ಸಮಸ್ಯೆ, ಹೇರ್ ಫಾಲ್ ಆಗುವಂತಹದ್ದು, ಕಜ್ಜಿ, eczema, allergy, psoriasis, kidney stone, gall bladder stone, ಹಾಗೆ ಜಾಂಡೀಸ್, ಬೋನ್ ಫ್ರ್ಯಾಕ್ಚರ್ ಆಗಿರುವಂತಹದ್ದು, ನರ ಸಂಬಂಧಿ ಕಾಯಿಲೆಗಳು, ಈ ಥರದ ಯಾವುದೇ ತೊಂದರೆಗಳಿದ್ರೂ ನೀವು ನಮ್ಮನ್ನು ಸಂಪರ್ಕಿಸಬಹುದು. ನಮ್ಮಲ್ಲಿ ಒಂದು ಕಂಡೀಷನ್, ಕೆಲವೊಂದು ಡಯಟ್ಗಳನ್ನು ಫಾಲೋ ಮಾಡಬೇಕಾಗ್ತದೆ ಕೆಲವೊಂದು ಕಾಯಿಲೆಗಳಿಗೆ. ದೂರದ ಊರಿನವರಾದರೆ ನಿಮ್ಮ ಏನು ಇಲ್ಲಿ ತನಕ ನೀವು ಎಲ್ಲೆಲ್ಲಿ ತೋರಿಸಿದಿರಿ ಅದರದನ್ನು ರಿಪೋರ್ಟನ್ನು ನಮ್ಮ ವಾಟ್ಸಾಪ್ಗೆ ಸೆಂಡ್ ಮಾಡಿ, ಆ ನಂತರ ನಿಮ್ಗೆ ಏನು ಮೆಡಿಸಿನ್ಸ್ ಕೊಡಬೇಕು, ಯಾವ ಸ್ಟೇಜಲ್ಲಿದೆ, ಪ್ರಾಬ್ಲಮ್ಸ್ ಏನಿದೆ, ಅದನ್ನು ಡಯಾಗ್ನಾಸ್ಟಿಕ್ ಮಾಡಿ ಸೊ ನಿಮಗೆ ಕೊರಿಯರ್ ಮುಖಾಂತರ ಮೆಡಿಸಿನ್ಸ್ ಕೊಡಿಸ್ಕೊಡುವಂತಹ ಒಂದು ವ್ಯವಸ್ಥೆ ಕೂಡ ಇದೆ. ಇಲ್ಲ, ಕೆಲವೊಂದು ಕಾಯಿಲೆಗಳಿಗೆ ಪೇಷೆಂಟನ್ನು ನಾವು ಡೈರೆಕ್ಟಾಗಿಯೇ ನಾವು ನೋಡಬೇಕಾಗ್ತದೆ, ಅಂಥವರು ಇಲ್ಲಿ ಬರಬೇಕಾಗ್ತದೆ. ಡಿಸ್ಕ್ ಸ್ಲಿಪ್ಪು, ಡಿಸ್ಕ್ ಬಲ್ಜಿಂಗು, ಸಯಾಟಿಕಾ ಈ ಥರದವರು ಇಲ್ಲೇ ಬಂದು ಸ್ವಲ್ಪ ದಿವಸ ನಿಮಗೆ ವಿತೌಟ್ ಸರ್ಜರಿ, ಆಪ್ರೇಷನ್ ಇಲ್ಲದೆ ಸಂಪೂರ್ಣ ಕ್ಯೂರ್ ಮಾಡಿಕೊಡಲಾಗ್ತದೆ. ಅಂಥವರು ಬಂದಿಲ್ಲಿರಬೇಕಾಗ್ತದೆ. ನೀವು ನಿಮಗೆ ಈ ಥರದ್ದು ಮೆಂಟಲಿ, ಫಿಸಿಕಲಿ ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ದರೆ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126. ಜೊತೆಗೆ ಸೊ ನಮ್ಮ ತ್ಯಾಗರಾಜನಗರದ ಸುತ್ತಮುತ್ತ ಮನೆಯಲ್ಲಿ ಓಲ್ಡ್ ಏಜಸ್ಗಳು 2-3 ವರ್ಷಗಳಿಂದ ಹೊರಗಡೆನೆ ಬರೋಕ್ಕಾಗಿಲ್ಲ, ಸೊ ಬೆಡ್ ರಿಡ್ ಆಗಿದ್ದಾರೆ, ಮನೆಯಲ್ಲೇ ಇದ್ದಾರೆ, ಅವ್ರಿಗೆ ಮೂಮೆಂಟೇ ಆಗ್ತಿಲ್ಲ ಅನ್ನೋರು ಕೂಡ ನಮ್ಮನ್ನು ಸಂಪರ್ಕಿಸಬಹುದು. ನಿಮ್ಮ ಮನೆಗೆ ಬಂದು ಸರ್ವಿಸು ಕೊಡಲಾಗುತ್ತದೆ. ಜೊತೆಗೆ ಆನ್ಲೈನ್ ಮತ್ತು ಆಫ್ಲೈನ್ ಯೋಗ ಕ್ಲಾಸಸ್ಗಳು ನಡೀತಾ ಇದೆ. ಸೊ ನೀವು ಎಲ್ಲ ಕಡೆ ಏನು ಯೋಗ ಅಂತ ಅಂದ್ಕೊಂಡಿದ್ರಿ, ಅದು ನಿಜವಾದ ಯೋಗ ಅಲ್ಲ. ಸೊ ಹಾಗಾಗಿ ಒಬೆಸಿಟಿ ಇರುವಂತಹವರು ಯಾವುದೇ ಮೆಡಿಸನ್ಸ್ ಇಲ್ಲದೆ ಕೇವಲ ಆಯುರ್ವೇದ ಮೆಡಿಸನ್ಸ್ ವಿತ್ ಯೋಗದಿಂದ ನಿಮಗೆ ಎಷ್ಟೇ ಒನ್ ಪರ್ ಮಂತಲ್ಲಿ ನಿಮಗೆ 10 to 15 kg weight reduce ಮಾಡಿಕೊಡ್ತೀವಿ. ಸೊ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ, zero side effect. So online class, offline class, yoga ಕ್ಲಾಸಸ್ಗಳು ಬೇಕು ಅನ್ನೋರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು. ಮತ್ತೊಮ್ಮೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126. ನೀವು ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ, ಯೂಟ್ಯೂಬ್ನಲ್ಲಿ, ಗೂಗಲಲ್ಲಿ so traditional Ayurveda doctor KV Mahadev ಅಂತ ಟೈಪ್ ಮಾಡಿದ್ರೆ ನಮ್ಮದು 4000ಕ್ಕೂ ಹೆಚ್ಚು ವಿಡಿಯೋಗಳ ನೋಟಿಫಿಕೇಷನ್ ಸಿಗ್ತದೆ. ನಮ್ಮಲ್ಲಿ ಟ್ರೀಟ್ಮೆಂಟ್ ತಗೊಂಡು ಕಂಪ್ಲೀಟ್ ಕ್ಯೂರ್ ಆಗಿರುವಂತಹ ಸೊ ಸಾವಿರಾರು ಜನ ಪೇಷೆಂಟ್ಗಳು ಸಂದರ್ಶನ ಕೂಡ ಅದರಲ್ಲಿ ಇದೆ. ಸೊ ತಾವು ನೋಡಬಹುದು.